ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ತುಂಬ ಅಂದರೆ ತುಂಬಾ ಬೇಜಾರದಿಂದ ಏನು ಬೈಬೇಕು ಅಂತ ಗೊತ್ತಾಗ್ದೇ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಏನೇನೋ ಮಾತಾಡ್ತಿದ್ದಾಳೆ ಅಂತ ಅಂದ್ಕೊಳ್ತಿದ್ದೀರಾ ಸ್ನೇಹಿತರೆ? ನೋಡಿ, ಇದೆಲ್ಲ ರೊಟ್ಟಿ ಹಿಟ್ಟು ನಿನ್ನೆ ತಾನೇ ತುಂಬಾ ಕಷ್ಟಪಟ್ಟು ಜೋಳ ರಾಗಿ ಅದೆಲ್ಲ ಕ್ಲೀನ್ ಮಾಡಿ ರೊಟ್ಟಿ ಇಲ್ಲದೆ ಒಂದು ವಾರ ಆಗಿತ್ತು. ಒಂದು ವಾರದಿಂದ ರೊಟ್ಟಿ ಸುಟ್ಟಿಲ್ಲ. ಒಂದು ವಾರ ಅನ್ನೋದು ನಮಗೆ ಒಂದು ವರ್ಷದ ಥರ ಫೀಲ್ ಆಗ್ತಾಯಿತ್ತು ರೊಟ್ಟಿ ಇಲ್ಲದೆ. ಹಾಗಾಗಿ ಸಂಜೆನೇ ನಮ್ಮ ಮನೆಯವ್ರ ಹತ್ರ ಜೀನಿಗೆ ಹೋಗ್ಬಿಟ್ಟು ಜೋಳ ಹಾಕಿಸ್ಕೊಂಡು ಬಂದ್ವಿ. ಸೊ ಸಂಜೆ ನಮ್ಮ ಮನೆಯವರೆಲ್ಲದನ್ನು ಜರಡಿ ಹಿಡಿದು ಕೂಡ ಇಟ್ಟಿದ್ದರು. ಇನ್ನು ಬೆಳಗ್ಗೆ ರೊಟ್ಟಿ ಮಾಡೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆ ಕ್ಯಾರೆಟು ಮತ್ತು ಬೀನ್ಸು ಹಾಗೆ ಬೇಳೆ, ತೊಗರಿಬೇಳೆ ಹಾಕ್ಬಿಟ್ಟು ಚೆನ್ನಾಗಿ ಸ ಪಲ್ಯ ಮಾಡಿಕೊಂಡೆ. ಅದು ನನ್ನ ಮಗನ ಫೇವ್ರೇಟ್ ಪಲ್ಯ. ಸೊ ಅದು ಅವ್ನಿಗೆ ಆ ಥರ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಆ ಥರದ್ದೆಲ್ಲ ಪಲ್ಯ ಮಾಡಿಕೊಂಡು ರೊಟ್ಟಿ ಸುಡೋಣ ಅಂತ ಅಂದ್ಕೊಂಡೆ. ಸೊ ನೋಡಿ, ರೊಟ್ಟಿ ಸುಟ್ಟರೆ ಅದರಲ್ಲಿ ಬರೀ ಸಣ್ಣ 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 ಕಲ್ಲಿದೆ. ಸೊ ಏನು ಮಿಸ್ಟೇಕು ಅಂತಂದರೆ, ರೀಸೆಂಟಾಗಿ ಕಲ್ಲು ಹೊಳೆ ಹೊಯ್ದಿರ್ತಾರೆ. ಅಂದರೆ ಕಲ್ಲು ಅವಾಗವಾಗ ಹೊಳೆ ಹೊಯ್ತಿರ್ತಾರೆ, ಅಂದರೆ ಅವನ್ನ ಸಾಣೆ ಹಿಡಿತಿರ್ತಾರೆ. ಅಂದರೆ ಹಿಟ್ಟು ನೈಸಾಗಿ ಬರ್ತಿರಲ್ಲ ಅಂತ ಹೇಳ್ಬಿಟ್ಟು ಜೀನ್ಗಳಲ್ಲೆಲ್ಲ ಸಾಣೆ ಹಿಡಿತಿರ್ತಾರೆ. ಅದಕ್ಕೆ ಹೊಳೆ ಹೊಯ್ಯೋದು ಅಂತ ಕರಿತೀವಿ. ಸೊ ಆ ಹೊಳೆ ಹೊಯ್ದಾಗ ಅದರದ್ದು ಕಲ್ಲಿನ ಪುಡಿ ಎಲ್ಲ ಉದುರ್ತಾ ಇರುತ್ತೆ. ನಾವು ಹಿಟ್ಟು ಹಾಕಿಸ್ಕೊಂಡು ಬಂದಿರೋ ಜೀನಲ್ಲೂ ಕೂಡ ರೀಸೆಂಟಾಗಿ ಕಲ್ಲು ಹೊಳೆ ಹೊಯ್ದಿದ್ರು ಅಂತ ಅನಿಸುತ್ತೆ. ಹಾಗಾಗಿ ರೊಟ್ಟಿ ತುಂಬ ಎಲ್ಲ ಬರೀ ಚಿಕ್ಕ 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 ಕಲ್ಲುಗಳೆಲ್ಲ ಬೀಳ್ತಾ ಇದೆ. ನಿನ್ನೆ ಈವ್ನಿಂಗ್ ನಮ್ಮ ಮನೆಯವರೆಲ್ಲ ಹಿಟ್ಟನ್ನು ನೀಟಾಗಿ ಜರಡಿ ಹಿಡಿದಿಟ್ಟಿದ್ರು. ಆದರೂ ಕೂಡ ನಾನು ಇನ್ನೂ ಒಂದು ಸಾರಿ ಜರಡಿ ಹಿಡಿದು ಅದರ ಮೇಲ್ಗಡೆ ಏನು ತದಿ ಬರುತ್ತಲ್ವ, ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಆ ಹಿಟ್ಟನ್ನು ತೊಗೊಂಡು ಚೆನ್ನಾಗಿ ಉಜ್ಜಿದ್ರೆ ಅದರಲ್ಲಿ ಕರಿ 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 ಅನ್ನೋ ಥರ ಬರ್ತಾ ಇದೆ. ಇದೇನು ಅಂತಂದರೆ ಕಲ್ಲು ಹೊಳೆ ಹೊಯ್ದಾಗ ಬರ್ತಕ್ಕಂಥ ಸಣ್ಣ ಸಣ್ಣ ಕಲ್ಲು. ಇದನ್ನು ನೋಡ್ತಾ ಇದ್ದರೆ ಎಷ್ಟು ಬೇಜಾರಾಗುತ್ತೆ. ಹಾಗೆ ಇದ್ರ ಜೊತೆಗೆ ಆ ಜೀನ್ ಓನರ್ಗೆ ಎಷ್ಟು ಬೈಬೇಕು ಅಂತ ಅನಿಸುತ್ತೆ ಗೊತ್ತಾ? ಯಾಕೆಂದರೆ ಕಲ್ಲು ಹೊಳೆ ಹೊಯ್ದಾಗ ಹೇಳಬೇಕು, ಇಲ್ಲಮ್ಮ ಈ ಥರ ಕಲ್ಲು ಹೊಳೆ ಹೊಯ್ದಿದ್ದೀವಿ, ಇನ್ನೊಂದು ಎರಡು ದಿನ ಬಿಟ್ಟು ಬನ್ನಿ ಅಂತಂದರೆ ಎರಡು ದಿನ ಬಿಟ್ಟಾದರೂ ಹೋಗ್ತೀವಿ, ಇಲ್ಲ ಬೇರೆ ಜೀನ್ಗಾದರೂ ಹೋಗ್ತೀವಿ. ಈಗ ಎಷ್ಟೊಂದು ಜೋಳದ ಹಿಟ್ಟು ವೇಸ್ಟು ಅಂತಂದರೆ, ನಾನು ಬಂದುಬಿಟ್ಟು ಒಂದು ಹನ್ನೆರಡು ಸೇರಷ್ಟು ಜೋಳನ ಜರಡಿ ಹಿಡಿದ್ಬಿಟ್ಟು ಕಳಿಸಿದ್ದೆ. ಹನ್ನೆರಡು ಸೇರು ಜೋಳದ ದುಡ್ಡು ಯಾರು ಕೊಡ್ತಾರೆ ಸ್ನೇಹಿತರೆ? ಜೋಳದ ರೇಟ್ ಎಷ್ಟಿದೆ ಅಂತಂದರೆ ಐವತ್ತು ರೂಪಾಯಿ, ಐವತ್ತೈದು ರೂಪಾಯಿ ಅಥವಾ ಅರವತ್ತು ರೂಪಾಯಿ. ಒಳ್ಳೆ ಜೋಳ ಬೇಕು ಅಂದರೆ ಒಂದು ಅರವತ್ತು ರೂಪಾಯಿ ಕೆ ಜಿ ಜೋಳ ಇರುತ್ತೆ. ಎಷ್ಟೊಂದು ಕಷ್ಟಪಟ್ಟಿರ್ತೀವಿ ಇದಕ್ಕೆ. ನಮ್ಮದೇನೋ ಮನೇಲೇ ಜೋಳ ಬೆಳಿತೀವಿ, ತೊಗೊಂಡು ಬರ್ತೀವಿ, ನಡೆಯುತ್ತೆ. ಬಟ್ ಹೊರಗಿಂದ ತೊಗೊಂಡು ಬರೋವಂಥದ್ದು ಪರಿಸ್ಥಿತಿ ಏನಾಗುತ್ತೆ ಹೇಳಿ? ಹೊರಗಡೆ ಹೋಗ್ಬಿಟ್ಟು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಜೋಳ ತೊಗೊಂಡು ಬಂದು ಅದನ್ನು ಕ್ಲೀನ್ ಮಾಡಿ ನೆಕ್ಸ್ಟ್ ಅದನ್ನು ಜಿನ್ ಹಾಕ್ಸೋದಕ್ಕೆ ಹನ್ನೆರಡು ಸೇರು ಅಂತಂದರೆ ಎಷ್ಟಾಗುತ್ತೆ? ಎಪ್ಪತ್ತೆರಡು ರೂಪಾಯಿ. ಆರು ರೂಪಾಯಿ ಸೇರೋನೋ ಹಾಕ್ತಾರೆ, ಎಪ್ಪತ್ತೆರಡು ರೂಪಾಯಿ ಮತ್ತೆ ಅದಕ್ಕೆ ದುಡ್ಡು. ಎಷ್ಟು ಹೊಟ್ಟೆ ಉರಿಯುತ್ತೆ ಅಂತಂದರೆ ಅದನ್ನು ಹೋಗ್ಬಿಟ್ಟು ಅವ್ರ ಹತ್ರ ಕೇಳಿದರೆ ಹ್ಞೂ ಹಾಗಾಯ್ತಾ ಗೊತ್ತಾಗಲಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಯಾಕಂದರೆ ನಮಗೆ ಇದೊಂದು ಸರಿ ಅನುಭವ ಆಗಿದೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಎರಡನೇ ಟೈಮ್ ನಮಗೆ ಜೋಳದ ಹಿಟ್ಟಲ್ಲಿ ಈ ರೀತಿ ಮಿಸ್ಟೇಕ್ ಆಗೋದು. ನಾನು ಹೋಗಿದ್ದರೆ ಕೇಳಿಬಿಟ್ಟೆ ಹಾಕಿಸ್ಕೊಳ್ತಾ ಇದ್ದೆ, ಏನಾದರೂ ಕಲ್ಲನ್ನು ಹೊಳೆ ಹೊಯ್ದಿದ್ದೀರಾ ಹೇಗೆ ಅಂತ ಬಿಟ್ಟು ಕೇಳಿ ಹಾಕಿಸ್ಕೊಳ್ತಾ ಇದ್ದೆ. ಬಟ್ ನಮ್ಮ ಮನೆಯವರು ಸುಮ್ಮನೆ ಹಾಕಿಸ್ಕೊಂಡು ಬಂದಿದ್ದಾರೆ. ತುಂಬ ಅಂದರೆ ತುಂಬಾ ಬೇಜಾರಾಯ್ತು ನನಗೆ. ನಿಜವಾಗ್ಲೂ ಅವ್ರಿಗೆ ಏನು ಬೈಬೇಕು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟೊಂದು ಬೇಜಾರಾಗ್ಬಿಡುತ್ತೆ ನನಗೆ. ಇನ್ನೇನು ಮಾಡೋದು, ಪಲ್ಯ ಎಲ್ಲ ರೆಡಿಯಾಗಿತ್ತು. ಮಕ್ಳಿಗೆ ಏನಾದರೂ ಬ್ರೇಕ್ಫಾಸ್ಟ್ ಮಾಡಲೇಬೇಕು. ಆಲ್ರೆಡಿ ಟೈಮ್ ಬಂದುಬಿಟ್ಟು ಎಂಟು ಗಂಟೆ ಆಗಿತ್ತು. ಇನ್ನೊಂದು ಹಾಫ್ ಆ್ಯನ್ ಅವರಲ್ಲಿ ನಾನು ತಿಂಡಿ ರೆಡಿ ಮಾಡಿಕೊಂಡೆ ಅಂದರೆ ಆಮೇಲೆ ಒಂದು ಅರ್ಧ ಗಂಟೆಯಲ್ಲಿ ಮಕ್ಳಿಗೆ ಸ್ನಾನ ಮಾಡಿಸೋದು, ತಿಂಡಿ ತಿನ್ನಿಸೋದು ಅನ್ನೋಷ್ಟೊತ್ತಿಗೆ ಒಂಬತ್ತು ಒಂಬತ್ತು ಕಾಲು ಆಗ್ಬಿಡುತ್ತೆ ಅವ್ರನ್ನ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ. ಹಾಗಂತ ಹೇಳ್ಬಿಟ್ಟು ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಇಲ್ಲೇ ಲೋಕಲ್ ನಮ್ಮ ಏರಿಯಾದಲ್ಲಿರ್ತಕ್ಕಂಥ ಅಂಗಡಿಯಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಚಪಾತಿ ಹಿಟ್ಟನ್ನು ತೊಗೊಂಡು ಬಂದೆ. ಸೊ ನಮ್ಮ ಮನೆಯಲ್ಲಿ ಗೋಧಿ ಹಿಟ್ಟಿರಲ್ಲ, ನಾವು ಗೋಧಿ ಜಾಸ್ತಿ ಯೂಸ್ ಮಾಡಲ್ಲ. ಯಾಕೆಂದರೆ ನಾನು ಚಪಾತಿ ಆ ಥರದ್ದೆಲ್ಲ ತಿನ್ನಲ್ಲ ಜಾಸ್ತಿ ಹೀಟು ಅಂತ ಹೇಳಿಬಿಟ್ಟು. ನನ್ನ ಮಗನೂ ಕೂಡ ಅಷ್ಟೇ ತುಂಬ ಹೀಟ್ ಅವನದು. ಒಂದು ಸ್ವಲ್ಪ ಒಂದು ದಿನ ಚಪಾತಿ ತಿಂದ ಅಂತಂದರೆ ಮುಗ್ದೋಯ್ತು. ಆ ನಂತರ ಇಡೀ ದಿನ ಬೇದಿನೇ ಹೋಗಲ್ಲ, ಅಷ್ಟೊಂದು ಅವನಿಗೆ ಹಿಟ್ಟಾಗ್ಬಿಡುತ್ತೆ ಅಂಥೇಳಿ ನಾವು ಚಪಾತಿ ಹಿಟ್ಟು ಸ್ವಲ್ಪ ಕಡಿಮೆ, ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಮಾತ್ರ ಚಪಾತಿ ಹಿಟ್ ಹಿಟ್ಟನ್ನು ತಂದುಬಿಟ್ಟು ಚಪಾತಿ ಮಾಡ್ತೀನಿ. ಬಟ್ ಇವತ್ತು ಅನಿವಾರ್ಯ ಪ್ರಸಂಗ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟನ್ನು ತೊಗೊಂಡು ಬಂದು ಚಪಾತಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ನನಗೆ ಬೆಳಗ್ಗೆ ಎದ್ದ ತಕ್ಷಣ ಈ ಶಿವನ ಮಂತ್ರಗಳು ಮತ್ತು ಈ ದೇವಿ ಸ್ತೋತ್ರಗಳನ್ನು ಕೇಳಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅದೇನೋ ಅದನ್ನು ಕೇಳ್ತಾ ಕೇಳ್ತಾ ಕೆಲಸ ಮಾಡ್ತಿರ್ತೀನಲ್ವ, ಸೊ ನನಗೆ ಕೆಲಸ ಇಷ್ಟು ಮಾಡಿದೆ ಅನ್ನೋ ಥರ ಫೀಲೇ ಇರೋಲ್ಲ. ತುಂಬಾ ಈಸಿಯಾಗಿ ನಾನು ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಬಿಡ್ತೀನಿ. ಅದರ ಜೊತೆ ಆ ಸ್ತೋತ್ರಗಳನ್ನ ಪಠನೆ ಕೂಡ ಮಾಡ್ತಾ ಇರ್ತೀನಿ. ಸೊ ನನಗೆ ಬರುವಂಥ ಸ್ತೋತ್ರಗಳಿತ್ತು ಅಂದರೆ ಅದನ್ನು ಪಠನೆ ಮಾಡ್ಕೊಳ್ತಾ ಅಥವಾ ಕೇಳ್ತಾ ಕೇಳ್ತಾ ಅದೇ ನಮಗೆ ಅಭ್ಯಾಸ ಆಗಿಬಿಡುತ್ತೆ. ರಾಯರ ಸ್ತೋತ್ರ ಕೇಳ್ತೀನಿ, ಶಿವನ ಮಂತ್ರಗಳನ್ನ ಕೇಳ್ತೀನಿ, ಹಾಗೆ ಗಾಯತ್ರಿ ಮಂತ್ರ ಕೇಳ್ತೀನಿ, ಲಲಿತಾ ಸ್ತೋತ್ರ ಕೇಳ್ತೀನಿ. ಸೊ ಆಮೇಲೆ ಆಂಜನೇಯಂದು ಅಷ್ಟೇ, ನನಗೆ ಯಾವ್ಯಾವುದು ದೇವ್ರದ್ದು ಸ್ತೋತ್ರಗಳು ತುಂಬ ಇಷ್ಟ ಆಗುತ್ತೋ ಆ ಥರದ್ದು ದೇವ್ರದ್ದು ಸ್ತೋತ್ರಗಳನ್ನೆಲ್ಲ ಕೇಳ್ತಾ ಕೇಳ್ತಾನೆ ನನ್ನ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಸೊ ನನ್ನ ಮಗನಿಗೆ ಚಪಾತಿ ಅಂದರೆ ತುಂಬ ಇಷ್ಟ ಅಂತ ಹೇಳಿದ್ನಲ್ವ, ಇನ್ನೊಂದು ಚಪಾತಿ ಹಾಕ್ಲಾ ಚಿನ್ನಿಮಾ ಅಂತಂದೆ, ಬೇಡ ಅಂತ ಹೇಳ್ದೆ. ಸೊ ಅವ್ರನ್ನ ಕಳಿಸ್ಬಿಟ್ಟು ಸಣ್ಣ ಪುಟ್ಟ ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಈವ್ನಿಂಗ್ ಒಂದು ರೊಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಏನಪ್ಪ ಎಲ್ಲರೂ ಒಂದೇ ಥರ ಸಾರಿ ಹಾಕ್ಕೊಂಡಿದ್ದೀವಿ ಅಂತ ನೋಡ್ತಿದ್ದೀರಾ, ನಾವೆಲ್ಲರೂ ಒಂದೇ ಸಂಘದವರು. ಸಂಘಕ್ಕೇನೋ ಒಂದು ಗ್ರೂಪ್ ಫೋಟೋ ಬೇಕಿತ್ತಂತೆ, ಹಾಗಾಗಿ ಹೋದ ವಾರನೂ ಕೂಡ ರೆಡಿಯಾಗಿ ಬಂದಿದ್ವಿ ನಾವು. ಬಟ್ ಒಬ್ಬರು ಮಿಸ್ ಆಗಿದ್ರು, ನನ್ನ ಹಿಂದಿದ್ದಾರೆ ನೋಡಿ ಕಾವ್ಯ ಅಂತ ಹೇಳ್ಬಿಟ್ಟು, ಅವ್ರು ಮಿಸ್ ಆಗಿದ್ರು. ಈ ವಾರ ಅವ್ರು ಬರಲಿ ಅಂತೇಳಿ ಕಾದು ಅವ್ರನ್ನ ಕರ್ಕೊಂಡು ಒಂದು ಗ್ರೂಪ್ ಫೋಟೋ ತೆಗ್ಸೋದಕ್ಕೆ ಹೊರಟಿದ್ವಿ. ಹೊರಡುವಾಗ ಇಲ್ಲೊಂದು ದೇವಸ್ಥಾನ, ಗಣೇಶನ, ಸಾರಿ ಗಣೇಶನ ದೇವಸ್ಥಾನ ಅಲ್ಲ, ಗಣೇಶನ ಹಬ್ಬ ಅಲ್ವಾ, ಸೊ ಗಣೇಶನ ಕೂರಿಸಿದ್ರು. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಬೃಹತ್ತಾಗಿರ್ತಕ್ಕಂಥ ಗಣೇಶ ಇದು. ಗಣೇಶ ಹಿಂದ್ಗಡೆ ಬಂದ್ಬಿಟ್ಟು ಪಂಚಮುಖಿ ಆಂಜನೇಯನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಅಲ್ಲಿ ನೋಡಿಕೊಂಡು ಅಲ್ಲೊಂದೆರಡು ಫೋಟೋಗಳನ್ನ ತಕ್ಕೊಂಡು ನೆಕ್ಸ್ಟು ಒಂದು ಸ್ವಲ್ಪ ಸಂಘದ ಮಾತಾಡೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಇವತ್ತು ನನ್ನ ಫ್ರೆಂಡ್ ಮನೆಯಿಂದ ಊಟ ಬಂದಿದೆ. ಸೊ ಏನಿದು ಊಟ ಅಂತಂದರೆ, ಅವರ ಏರಿಯಾದಲ್ಲಿ ಗಣೇಶನ ವಿಸರ್ಜನೆಗೋಸ್ಕರ ಪಾಯಸ ಮತ್ತು ಪಲಾವ್ ಮಾಡಿದ್ರಂತೆ. ಅಕ್ಕ ಹಿಂಗೆ ಪಾಯಸ ಪಲಾವು ಮಾಡಿದ್ದಾರೆ ಅಂತ ಹೇಳಿ ನಮಗೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸಲ್ಲಿ ಇಸ್ಕೊಂಡು ಬಂದಿದ್ದಾರೆ. ತುಂಬಾ ಖುಷಿ ಆಯಿತು ನೋಡಿ. ಒಂದು ಸ್ವಲ್ಪ ಗೋಧಿ ಪಾಯಸ ಮತ್ತು ಅದರ ಜೊತೆಗೆ ಟೊಮೊಟೊ ರೈಸ್ ಬಾತ್ ಏನೋ ಮಾಡಿದ್ರಂತೆ. ಅಕ್ಕ ಪ್ರಸಾದ ತುಂಬ ಚೆನ್ನಾಗಿದೆ, ಇದೇ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದರು. ಅವರು ಕೂಡ ಕ್ಯಾರಿ ಇದ್ದಾರೆ. ಸೊ ಕ್ಯಾರಿ ಇದ್ದಾಗ ಏನು ಅನಿಸುತ್ತೆ ಅಂತಂದರೆ, ಕ್ಯಾರಿ ಇದ್ದಾಗಲ್ಲ, ಆಲ್ಮೋಸ್ಟ್ ಆಲ್ ನಾರ್ಮಲ್ ಇದ್ದಾಗಲೇ ದೇವಸ್ಥಾನದ ಊಟ ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ನನಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ. ದೇವಸ್ಥಾನದಲ್ಲಿ ಏನಾದರೂ ಊಟ ಇತ್ತು ಅಂದರೆ ಎಷ್ಟು ಇಷ್ಟಪಟ್ಟು ಊಟ ಮಾಡ್ತೀನಿ. ಅದ್ರ ಸಾಂಬಾರು ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅವಳಿಗೂ ಕೂಡ ಅಷ್ಟೇ ತುಂಬ ಇಷ್ಟ. ಹಾಗೆ ಅವಳು ಊಟ ಮಾಡಿಬಿಟ್ಟು ನಮಗೂ ಕೂಡ ಸ್ವಲ್ಪ ತೊಗೊಂಡು ಬಂದಿದ್ದಾಳೆ ಇಷ್ಟ ಅಂಥೇಳಿ. ತುಂಬಾ ಖುಷಿ ಆಯಿತು. ಇವತ್ತಿನ ನೈಟ್ ಊಟ ಇದೇನೆ, ನೈಟ್ ಅಡುಗೆ ಏನೂ ಮಾಡಲಿಲ್ಲ. ಹಾಗೆ ಸ್ನೇಹಿತರೆ, ಇದರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. Thank you for the watching.